Friends, welcome back to my YouTube channel Kavana Lifestyle vlogs in kannada. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಸೆಲ್ಫ್ haircut ನಾವೇ ಯಾವ ಥರ ಮಾಡ್ಕೊಳೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ಯಾರೂ ಇಲ್ಲದೆ ಇರೋ ಟೈಮಲ್ಲಿ ನಾವು ಒಂದೊಂದು ಸರಿ ಪ್ಲಿಟ್ಸ್ ಹೇರ್ ಬಂದಿರ್ತವೆ, ಮತ್ತು ನಮಗೆ ಸ್ವಲ್ಪ ಹೇರ್ ಕಟಿಂಗ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಆವಾಗ ನಾವು ಸೆಲ್ಫಾಗಿ ನಮ್ಮ ಹೇರನ್ನು ನಾವೇ ಯಾವ ಥರ ಕಟ್ ಮಾಡ್ಕೊಳೋದು ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಪಟ ಪಟ ಅಂತ ತೋರಿಸ್ಬಿಡೋಣ. ಇದು ಮೀಡಿಯಮ್ ಹೇರಿಂದನೂ ಎಷ್ಟು ಲಾಂಗ್ ಹೇರ್ ಇದ್ರೂ ನಾವೇ ಸೆಲ್ಫಾಗಿ ಕಟ್ ಮಾಡ್ಕೋಬೋದು, ಸೆಲ್ಫ್ haircut ಮಾಡ್ಕೋಬೋದು. ತುಂಬಾ ಈಸಿ ಮೆಥಡಲ್ಲಿ ನಾನು ಹೇಳ್ಕೊಡ್ತೀನಿ ಯಾವ ಥರ ಕಟ್ ಮಾಡ್ಕೊಳೋದು, ಲೆವೆಲಲ್ಲಿ ಯಾವ ಥರ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಾವು ಒಬ್ಬೊಬ್ಬರೇ ಇದ್ದಾಗ ಮತ್ತು ನಮಗೆ ಯಾರಾದರೂ ಹೆಲ್ಪ್ ಬೇಕು ಅಂದಾಗ ಸೆಲ್ಫ್ haircut ನಾವೇ ಮಾಡ್ಕೋಬೋದು. ಯಾವ ಥರ ಮಾಡ್ಕೊಳೋದು ಅಂತ ನಾನು ಇವಾಗ ತೋರಿಸ್ಕೊಡ್ತೀನಿ. ಫಸ್ಟಿಗೆ ನಾನು ಇನ್ನು ಏನು ಹೇರಿದೆ ಆ ಹೇರನ್ನು ಕ್ಲೀನಾಗಿ ಫುಲ್ಲು ಸಿಕ್ಕು ಒಂಚೂರು ಸಿಕ್ಕಿಲ್ದಂಗೆ ಕ್ಲೀನಾಗಿ ನಿಧಾನವಾಗಿ ಸಿಕ್ಕನ್ನ ಬಿಡಿಸ್ಕೋಬೇಕಾಗುತ್ತೆ. ಯಾಕಂದರೆ ನಾವು ಹೇರ್ ಕಟ್ ಮಾಡಿದಾಗ ಸಿಕ್ಕಿದರೆ ಅದು ಒಂದು ಸ್ಟ್ರೈಟ್ ಅಷ್ಟಾಗಿ ಸ್ಟ್ರೈಟ್ ಬರೋಲ್ಲ. ಹಾಗಾಗಿ ಸಮವಾಗಿ ಕಟ್ ಮಾಡಲಿಕ್ಕೆ ಆಗಲ್ಲ. ಮಧ್ಯ ಮಧ್ಯ ಸಿಕ್ಕಿರೋದ್ರಿಂದ ಆ ಕೂದಲು ಗಂಟಾಗಿರುತ್ತೆ. ಆವಾಗ ನಮಗೆ ಕಟ್ ಮಾಡಿದ್ರೂ ಅದು ರಿಸಲ್ಟ್ ಬರೋಲ್ಲ. ಹಾಗಾಗಿ ಫುಲ್ಲು ಕೂದಲನ್ನ ನಾನು ಸಿಕ್ ಬಿಡಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ವೀಡಿಯೋ ಫಾಸ್ಟ್ ಮಾಡಿರೋದ್ರಿಂದ ನಾನು ಸಿಕ್ ಬಿಡಿಸ್ತಿರೋದು ನಿಮಗೆ ಫಾಸ್ಟಾಗಿ ಕಾಣಿಸ್ತೈತೆ. ಹಾಗಾಗಿ ನೀವು ನಿಧಾನಕ್ಕೆ ಸಿಕ್ಕನ್ನ ಬಿಡಿಸ್ಕೊಳ್ಳಿ. ನಾನು ಇಲ್ಲಿ ವೀಡಿಯೋ ಲೆಂತ್ ಆಗುತ್ತೆ ಅಂತ ಸ್ಪೀಡ್ ಮಾಡಿದ್ದೀನಿ ವೀಡಿಯೋನ. ಇಲ್ಲಿ ನೋಡಿ, ಇವಾಗ ನಾನು ಫುಲ್ಲು ಹೇರನ್ನು ಸಿಕ್ ಬಿಡಿಸ್ಕೊಳ್ತಾ ಇದ್ದೀನಿ. ಸಿಕ್ಕೆಲ್ಲ ಬಿಡಿಸಾದ್ಮೇಲೆ ನಾನು ಮಧ್ಯದಲ್ಲಿ ಬೈತಲೆನ ತೆಗೆದು ಕ್ಲೀನಾಗಿ ಬಾಚ್ಕೊಳ್ತೀನಿ. ಈ ಥರ ಬೈತಲೆನ ತಕ್ಕೊಂಡ್ರೆ ನಮಗೆ ಹೇರ್ ಕಟ್ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಮತ್ತು ನಾವು ಸ್ಟ್ರೈಟಾಗಿ ಕಟ್ ಮಾಡೋಕ್ಕೆ ತುಂಬ ನಮಗೆ ಹೆಲ್ಪ್ ಆಗುತ್ತೆ. ಯಾಕೆ ಅಂದರೆ ನಾವು ಫುಲ್ಲು ಸ್ಟ್ರೈಟ್ ಬಾಚ್ಬಿಟ್ರೆ ಅದು ಕೆಳಗಡೆ ಅಷ್ಟು ಸ್ಟ್ರೈಟ್ ಬರಲ್ಲ ಕೂದಲು ಕಟ್ ಮಾಡಿದಾಗ. ಹಾಗಾಗಿ ಈ ಥರ ಬೈತಲೆ ತಕ್ಕೊಬಿಟ್ರೆ ಚೆನ್ನಾಗಾಗುತ್ತೆ. ನಾನಿವಾಗ ರಿಬ್ಬನ್ನ ತೊಗೊಂಡಿದ್ದೀನಿ. ಈ ಥರ ರಿಬ್ಬನ್ನ ಒಂದು ಹತ್ತು ರಿಬ್ಬನ್ನ ತೊಗೊಂಡಿದ್ದೀನಿ. ಯಾಕಂದರೆ ನನ್ನ ಹೇರ್ ಲಾಂಗ್ ಇರೋದ್ರಿಂದ ರಿಂಗ್ ರಿಬ್ಬನ್ ತೊಗೊಂಡಿದ್ದೀನಿ. ನಿಮಗೆ ಇದರಲ್ಲಿ ಸ್ವಲ್ಪ ಇನ್ನೊಂದು ಬ್ಲ್ಯಾಕ್ ಕಲರಲ್ಲೇ ದಪ್ಪ ರಿಬ್ಬನ್ ಬರ್ತವೆ, ಅದನ್ನು ಯೂಸ್ ಮಾಡ್ಕೋಬೋದು. ಸದ್ಯಕ್ಕೆ ನನ್ನ ಹತ್ರ ಈ ರಿಬ್ಬನ್ ಇರೋದ್ರಿಂದ ನಾನು ಇದೇ ರಿಬ್ಬನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಈ ಥರ ಕ್ಲೀನಾಗಿ ಟೈಟಾಗಿ ಹಿಡಿದು ಈ ಥರ ಕೆಳಗಡೆನೇ ಜುಟ್ಟು ಹಾಕೋಬೇಕು, ಮೇಲೆ ಹಾಕೋ ಕ್ಲೀನಾಗಿ ಕೆಳಗಡೆನೇ ಹಾಕ್ಕೋಬೇಕು ಜುಟ್ಟು. ಯಾಕಂದರೆ ನಾವು ಸ್ವಲ್ಪ ಹೈಯಲ್ಲಿ ಜುಟ್ಟು ಹಾಕ್ಕೊಬಿಟ್ರೆ ಏನಾಗುತ್ತೆ, ಕಟ್ ಮಾಡಲಿಕ್ಕೆ ಅಷ್ಟು ಸ್ಟ್ರೈಟಾಗಿ ಬರಲ್ಲ, ಮತ್ತು ಚೆನ್ನಾಗೂ ಆಗಲ್ಲ. ಅದು ಒಂದು ಸ್ಟ್ರೈಟ್ ಬರಲ್ಲ, ಒಂದು ಸಣ್ಣ ಒಂದು ಉದ್ದ ಆಗಿರುತ್ತೆ. ಹಾಗಾಗಿ ಈ ಥರ ಕ್ಲೀನಾಗಿ ಹಾಕ್ಕೋಬೇಕು. ಸ್ವಲ್ಪ ಟೈಟಾಗಿ ಹಾಕ್ಕೊಂಡು ನೋಡಿ ನಾನು ಯಾವ ಥರ ಹಾಕ್ಕೊಂಡಿದ್ದೀನಿ ಅಂತ ಈ ಥರನ ಹಾಕ್ಕೋಬೇಕು. ತೀರಾ ಟೈಟ್ ಹಾಕ್ಕೋಬೇಡಿ, ತೀರಾ ಲೂಸು ಹಾಕ್ಕೋಬೇಡಿ. ಅಂದರೆ ನಾವು ಏನು ಗಂಟು ಹಾಕ್ತೀವಲ್ವ ಆವಾಗ ಗಟ್ಟಿ ಹಾಕ್ಕೋಬೇಡಿ. ಅಲ್ಲಿ ಮಾತ್ರ ಕ್ಲೀನಾಗಿ ಒಂಚೂರು ಕೂದಲು ಮೇಲೆ ಕೆಳಗಡೆ ಆಗದೆ ಇರೋ ಥರ ನಾವು ರಿಬ್ಬನ್ನ ಹಾಕ್ಕೋಬೇಕಾಗುತ್ತೆ. ಇವಾಗ ನಾನು ಎಲ್ಲ ರಿಬ್ಬನ್ನು ಇದೇ ಥರ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಸಿಕ್ ಬಿಡಿಸ್ಕೊಂಡು ನಾನು ಅದು ಏನು ರಿಬ್ಬನ್ ಹಾಕ್ತೀವಲ್ವ ಆವಾಗ ಸಿಕ್ಕಾಗ್ಬಿಡುತ್ತೆ ಅಂತ ಮತ್ತೆ ನಾನು ಸಿಕ್ ಬಿಡಿಸ್ಕೊಂಡು ಈ ಥರ ರಿಬ್ಬನ್ನ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಕೂದಲು ಸ್ವಲ್ಪ ಉದ್ದ ಇರೋದ್ರಿಂದ ಸ್ವಲ್ಪ ನನಗೆ ಕಷ್ಟ ಆಗುತ್ತೆ. ಸಣ್ಣ ಕೂದಲಿರೋರು ಆರಾಮಾಗಿ ಒಬ್ಬರೇ ಮನೆಯಲ್ಲೇ ಸೆಲ್ಫ್ ಕಟ್ ಮಾಡ್ಕೋಬೋದು. ಕೆಲವರಿಗೆ ಹೇರ್ ಕಟ್ ಅಂದರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಟ್ ಮಾಡಿಸೋ ಅಂಥದ್ದು ಫ್ಯಾಷನ್ ಇರುತ್ತೆ. ಅದೇ ಕೆಲವರಿಗೆ ಸಾಕಪ್ಪ ನಮ್ಮ ಈ ಕೂದಲನ್ನೇ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೋದು. ಕೆಲವೊಂದು ಟೈಮಲ್ಲಿ ಯಾರೂ ಇಲ್ಲದೆ ಇದ್ದಾಗ ನಾವೇ ಕಟ್ ಮಾಡ್ಕೋಬೇಕು, ಹೇಗೆ ಕಟ್ ಮಾಡ್ಕೊಳೋದು ಅಂತ ಗೊತ್ತಾಗಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ ಯಾವ ಸೆಲ್ಫ್ ಕಟ್ಟಿಂಗ್ ಯಾವ ಥರ ಮಾಡ್ಕೊಳೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಿಮಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವೀಡಿಯೋನ ಯಾರ್ಯಾರು ನೋಡ್ತಿದ್ದೀರಾ, ನೀವು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ ಥರ ಬಂದಿತ್ತು, ನಿಮಗೆ ಯಾವ ಥರ ಅನ್ನಿಸ್ತು ಅಂತ. ಇವಾಗ ನಾನು ನೋಡಿ ಫುಲ್ ಹೇರಿಗೆ ನಾನು ರಿಬ್ಬನ್ನ ಹಾಕ್ಕೊಂಡು ಈ ಥರ ಮಾಡ್ಕೊಂಡಿದ್ದೀನಿ. ತುದೀಲಿ ಒಂದು ಸ್ವಲ್ಪ ರಿಬ್ಬನ್ನ ಹಾಕ್ಕೋಬೇಕು. ನಾನು ಏನು ತೋರಿಸ್ದೆ ಆ ಥರ ತುದೀಲಿ ರಿಬ್ಬನ್ ಹಾಕ್ಕೊಂಡು ನೀವು ಎಷ್ಟು ಹೇರ್ ಕಟ್ ಮಾಡ್ತೀರಾ ಅಷ್ಟಕ್ಕೆ ರಿಬ್ಬನ್ ಹಾಕ್ಕೋಬೇಕು. ರಿಬ್ಬನ್ ಕ ಹಾಕ್ಕೊಂಡು ಅದನ್ನು ಹೇರ್ನ ಕಟ್ ಮಾಡ್ಕೋಬೇಕಾಗತ್ತೆ. ನಾನು ರೀಸೆಂಟಾಗಿ ಹೇರ್ ಕಟ್ ಮಾಡಿರೋದ್ರಿಂದ ನಾನು ಜಾಸ್ತಿ ಕಟ್ ಮಾಡಲ್ಲ, ಸ್ವಲ್ಪನೇ ಹೇರ್ ಕಟ್ ಮಾಡ್ತೀನಿ ನಾನು. ನಾವು ಎಷ್ಟು ನಿಮಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನಿಮಗೆ ಎಷ್ಟು ಅನಿಸುತ್ತೆ ಹೇರ್ ಕಟ್ ಮಾಡ್ಕೋಬೇಕು ಅಂತ ಅಲ್ಲಿ ಫುಲ್ಲು ತುದಿಲಿ ರಿಬ್ಬನ್ನ ಹಾಕ್ಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ ಸ್ಟ್ರೈಟಾಗಿ. ಯಾವುದೇ ಥರ ಭಯ ಇಲ್ಲ. ಸೆಲ್ಫ್ ಕಟ್ಟಿಂಗ್ ತುಂಬಾ ಈಸಿಯಾಗಿ ಆರಾಮಾಗಿ ಕಟ್ ಮಾಡ್ಕೋಬೋದು. ಮತ್ತು ಇದು ಕೂದಲು ಕಟ್ ಮಾಡಿ ಇಲ್ಲಿ ನೋಡಿ, ನಾನು ಸ್ಟ್ರೈಟಾಗಿ ಸ್ವಲ್ಪನೇ ಹಿಡ್ಕೊಂಡು ಸ್ಟ್ರೈಟ್ ಕಟ್ ಮಾಡ್ಕೊತಿದ್ದೀನಿ. ನೀವು ನೋಡಿಕೊಂಡು ಕ್ಲೀನಾಗಿ ಕಟ್ ಮಾಡ್ಕೋಬೇಕು ಸ್ಟ್ರೈಟಾಗಿ. ಕೆಳಗಡೆ ಸ್ಟೆಪ್ ಸ್ಟೆಪ್ ಬರಬೇಕು ಅಂದರೆ ಸ್ವಲ್ಪ ಈ ಥರ ಸ್ಟ್ರೈಟ್ ಸೀಸರ್ ಮಾಡಿಕೊಂಡು ಮಧ್ಯ ಮಧ್ಯೆ ಒಂಥರ ಚೂರು ಟಚ್ ಮಾಡಬೇಕು, ಡಿಫ್ರೆಂಟಾಗಿ ಬರಬೇಕು ಅಂದರೆ. ಇಲ್ಲ ನಮಗೆ ಸ್ವಲ್ಪ ಸ್ಟ್ರೈಟೇ ಇರಲಿ, ನಮಗೆ ಯಾವ ಥರನೂ ಬೇಡ ಅನ್ನೋರು ಈ ಥರ ಕ್ಲೀನಾಗಿ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೋದು. ನೋಡ್ತಿರ್ಬೋದು ನೀವು ನಾನು ಯಾವ ಥರ ಕಟ್ ಮಾಡ್ಕೊಂಡೆ ಮತ್ತು ಯಾವ ಎಷ್ಟು ಸ್ಟ್ರೈಟ್ ಬಂದಿದೆ ಅಂತ. ಈ ಥರ ಮಧ್ಯ ಮಧ್ಯ ನಾನು ಹೇಳ್ದಂಗೆ ನಿಮಗೆ ಕೆಳಗಡೆ ಲೇಯರ್ ಲೇಯರ್ ಬೇಕು ಅಂದವರು ಸೊ ಸ್ವಲ್ಪ ಒಂಚೂರು ತುದಿ ಟಚ್ ಮಾಡಿದ್ರೆ ಸಾಕು, ಅದೇ ಚೆನ್ನಾಗಿ ಕಾಣಿಸುತ್ತೆ. ಫೈನಲಿ ನಾನು ಹೇರ್ ಕಟ್ ಮಾಡಿದೆ, ಯಾವ ಥರ ಕಟ್ ಮಾಡಿದೆ ಅಂತ ನೋಡ್ತಿದ್ದೀರಲ್ವ. ಇವಾಗ ನಾನು ಒಂದೊಂದೇ ರಿಬ್ಬನ್ನ ತಕ್ಕೊಳ್ತಾ ಇದ್ದೀನಿ. ಈ ಥರ ರಿಬ್ಬನ್ನ ತಕ್ಕೊಂಡು ಮತ್ತೆ ಸಿಕ್ ಬಿಡಿಸ್ಕೋಬೇಕು ನೀವು. ಸಿಕ್ ಬಿಡಿಸ್ಕೊಂಡು ಆಮೇಲೆ ಎಷ್ಟು ಚೆನ್ನಾಗಿ ಸ್ಟ್ರೈಟ್ ಬಂದಿದೆ ಅಂತ ನೋಡಿ. ಇಲ್ಲಿ ನೋಡಿ ನನ್ನ ಕೂದಲು, ನನ್ನ ಹೇರ್ ಸೀಕ್ರೆಟ್ ಏನು ಮತ್ತು ನಾನು ಯಾವ ಥರ ಮೇಂಟೈನ್ ಮಾಡ್ತೀನಿ ಮತ್ತು.
ನಾನು ಏನೆಲ್ಲ ಯೂ ಎಣ್ಣೆ ಯೂಸ್ ಮಾಡ್ತೀನಿ, ಯಾವ ಥರ ಕೇರ್ ತೊಗೊಳ್ತೀನಿ ಅಂತ ನಿಮಗೇನಾದರೂ ತಿಳ್ಬೆ ತಿಳ್ಕೊಬೇಕು ಅಂತ ಆಸೆ ಇದ್ದರೆ ನನಗೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನನ್ನ ಹೇರ್ ಕೇರು ನಾನು ಯಾವ ಥರ ಪ್ರೊಟೆಕ್ಟ್ ಮಾಡ್ತೀನಿ ಮತ್ತು ನಾನು ಯಾವ ಥರ ಅಂದರೆ ಯಾವ ಶಾಂಪು ಬಳಸ್ತೀನಿ ಅದೆಲ್ಲ ನಾನು ಶೇರ್ ಮಾಡ್ತೀನಿ. ನಿಮಗೆ ಯಾರಿಗಾದರೂ ತಿಳ್ಕೊಬೇಕು ಅನ್ನೋದು ಆ ಥರ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ನನ್ನ ಹೇರ್ ಕೇರ್ ರೋಟೀನ್ನ ನಾನು ಶೇರ್ ಮಾಡ್ತೀನಿ. ಫೈನಲಿ ಕ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ ಸ್ಟ್ರೈಟಾಗಿ ನಾವು ಸೆಲ್ಫ್ ಹೇರ್ ಕಟಿಂಗ್ ಯಾವ ಥರ ಮಾಡ್ಕೊಳೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ತುಂಬ ಲೆಂತಿ ಇರೋ ಇಲ್ಲದೇ ಇರೋದ್ರಿಂದ ನಾನು ಜಾಸ್ತಿ ಏನೂ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ನಿಮಗೇನಾದರೂ ನನ್ನ ಹೇರ್ ಕೇರು ಮತ್ತು ನಾನು ಯಾವ ಥರ ಎಲ್ಲ ಕೇರ್ ಮಾಡ್ಕೊತೀನಿ ಅಂತ ಏನಾದರೂ ತಿಳ್ಕೊಬೇಕು ಅಂದರೆ ಕಮೆಂಟ್ ಮಾಡಿ. ನಮ್ಮ ಹೇರನ್ನು ಯಾವಾಗ ಕಟ್ ಮಾಡಿದ್ರೆ ಉದ್ದ ಬೆಳೆಯುತ್ತೆ ಮತ್ತು ಚೆನ್ನಾಗಿರುತ್ತೆ, ದಪ್ಪ ಇರುತ್ತೆ ಅಂತ ಅನ್ನೋರಿಗೆ ಅಮಾವಾಸ್ಯೆ ಹುಣ್ಣಿಮೆ ದಿನ ಕಟ್ ಮಾಡಿದ್ರೆ ಚೆನ್ನಾಗಿರುತ್ತಾ ಅಂತ ಕೇಳ್ತಾರೆ ಕೆಲವೊಬ್ಬರು. ಹೌದು, ಹಂಡ್ರೆಡ್ ಪರ್ಸೆಂಟಲ್ಲಿ ಟೆನ್ ಪರ್ಸೆಂಟ್ ಮಾತ್ರ ಅದೆಲ್ಲ ವರ್ಕ್ ಆಗೋದು. ಅಮಾವಾಸ್ಯೆ ಹುಣ್ಣಿಮೆ ದಿನ ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನೋದು ಎಲ್ಲ ನಮ್ಮ ಲೈಫ್ ಸ್ಟೈಲ್ ಮೇಲೆ ಮತ್ತು ನಮ್ಮ ಫುಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಯಾವಾಗಲೂ ನಾನು ಅಮಾವಾಸ್ಯೆ ಹುಣ್ಣಿಮೆ ದಿನ ಕಟ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಯಾವಾಗ ಮನಸ್ಸಾಗುತ್ತೋ, ಯಾವಾಗ ಕಟ್ ಮಾಡಬೇಕು ಅನಿಸುತ್ತೋ ಆವಾಗಲೇ ಕಟ್ ಮಾಡೋದು. ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ನೋಡ್ಕೊಂಡು ಕಟ್ ಮಾಡಲ್ಲ. ನಿಮಗೇನಾದರೂ ಆ ಥರ ನಂಬಿಕೆ ಇದ್ದರೆ ನೀವು ಟ್ರೈ ಮಾಡ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ನನ್ನ ಸೆಲ್ಫ್ ಹೇರ್ ಕಟಿಂಗ್ ವಿಡಿಯೋ ನಿಮಗೇನಾದರೂ ಇಷ್ಟ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ನನ್ನ ಸೆಲ್ಫ್ ಹೇರ್ ಕಟಿಂಗ್ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ನನ್ನ ಹೇರ್ ಕೇರ್ ರೋಟೀನ್ ಬೇಕು ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ, ನಾನು ಯಾವ ಥರ ಎಲ್ಲ ಕೇರ್ ತೊಗೊತೀನಿ, ನಾನು ಯಾವ ಎಣ್ಣೆ ಯೂಸ್ ಮಾಡ್ತೀನಿ, ಯಾವ ಶಾಂಪು ಯೂಸ್ ಮಾಡ್ತೀನಿ ಅಂತ ಎಲ್ಲ ಶೇರ್ ಮಾಡ್ಕೊತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಷ್ಟೊತ್ತವರೆಗೂ ನನ್ನ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮಗೆಲ್ರಿಗೂ ತುಂಬಾ thanks.